মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya 124. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ಶ್ರೀಮಾತೆ ಶ್ರೀ ಶಾರದಾ ದೇವಿಯವರ ವಾತ್ಸಲ್ಯಪೂರ್ಣ ಹೃದಯದಿಂದ ಹೊರಹೊಮ್ಮಿದಂತಹ ಪ್ರಾರ್ಥನೆಯನ್ನು ಶ್ರೀರಾಮಕೃಷ್ಣರು ಸರಿಯಾದ ರೀತಿಯಲ್ಲಿ ಕೇಳಿಸಿಕೊಂಡು ನಡೆಸಿಕೊಟ್ಟಿದ್ದನ್ನು ಗಮನಿಸ್ತಿದ್ದೇವೆ. ಒಂದು ದಿನ ಸುರೇಂದ್ರನಾಥ ಆಫೀಸಿಂದ ಬಂದು ಧ್ಯಾನಕ್ಕೆ ಕುಳಿತಿದ್ದಾಗ ಶ್ರೀರಾಮಕೃಷ್ಣರು ಅವನಿಗೆ ಕಾಣಿಸ್ಕೊಂಡು, ಇಲ್ಲಿ ಕಣ್ಮುಚ್ಕೊಂಡು ಧ್ಯಾನವನ್ನು ಏನಪ್ಪ ಮಾಡ್ತಿದ್ಯಾ, ಅಲ್ಲಿ ನನ್ನ ಮಕ್ಕಳೆಲ್ಲ ಬೀದಿಯಲ್ಲಿ ಅಲ್ದಾಡ್ತಾ ಇದ್ದಾರೆ, ಅವ್ರಿಗೊಂದು ವ್ಯವಸ್ಥೆಯನ್ನು ಮಾಡು ಅಂದ ತಕ್ಷಣ ಸುರೇಂದ್ರ ದಡಬಡಿಸ್ಕೊಂಡು ನರೇಂದ್ರನ ಮನೆಗೆ ಓಡಿ ಬಂದದ್ದನ್ನು ಗಮನಿಸಿದ್ವಿ. ಹಾಗೆ ನರೇಂದ್ರನ್ಗೆ, ನೀವೆಲ್ಲ ಎಲ್ಲಿ ಹೋಗ್ತಿದ್ದೀರಿ, ನಾವೀಗ ಒಂದು ಬಾಡಿಗೆ ಮನೆಯನ್ನು ಹಿಡಿಯೋಣ, ನೀವೆಲ್ಲ ಹುಡುಗರು ಅಲ್ಲಿ ವಾಸವಾಗಿರಿ, ಆ ಮನೆ ಶ್ರೀರಾಮಕೃಷ್ಣರ ಮಂದಿರವಾಗಲಿ, ನಾವು ಆಗಾಗ ಬಂದು ಅಲ್ಲಿ ಶಾಂತಿಯನ್ನು ಕಂಡುಕೊಳ್ತೇವೆ ಅಂದಿದ್ದನ್ನು ಗಮನಿಸಿದ್ವಿ. ಈಗ ಅದರ ಮುಂದುವರೆದ ಭಾಗ. ಇದನ್ನು ಕೇಳ್ತಾ ಇದ್ದ ಹಾಗೆ ನರೇಂದ್ರನ್ಗೆ ಶ್ರೀರಾಮಕೃಷ್ಣರೇ ಹಿನ್ನೆಲೆಯಲ್ಲಿ ಇದ್ದುಕೊಂಡು ತಮ್ಮನ್ನ ಮುನ್ನಡೆಸ್ತಾ ಇದ್ದಾರೆ ಅನ್ನೋದು ಗೋಚರವಾಯಿತು. ಹನಿಗೂಡಿದ ಕಂಗಳುಗಳಿಂದ ಅವನು ಸುರೇಂದ್ರನಿಗೆ ಧನ್ಯವಾದವನ್ನು ತಿಳಿಸಿ ಮುಂದಿನ ಕಾರ್ಯದಲ್ಲಿ ತೊಡಗಿದ. ದಕ್ಷಿಣೇಶ್ವರ ಕಲ್ಕತ್ತಾಗಳ ನಡುವಿನ ಬಾರಾನಗೋರ್ ಅಥವಾ ವರಾಹನಗರ ಅನ್ನುವಂಥ ಜಾಗದಲ್ಲಿ ಗಂಗಾ ತೀರದಲ್ಲಿ ಒಂದು ಮನೆ ಸಿಕ್ತು. ನಿಜಕ್ಕೂ ಆ ಮನೆ ಬಾಡಿಗೆಗೆ ಹಿಡಿಯುವವರು ಒಳ್ಳೆ ಧೀರರೇ ಆಗಿರಬೇಕಾಗಿತ್ತು. ಯಾಕೆ ಅಂದರೆ ಅದೊಂದು ಪಾಳು ಬಿದ್ದಂತಹ ಮನೆ, ಎಲ್ಲರೂ ಕೈ ಬಿಟ್ಟಿದ್ದಂತಹ ಮಹಡಿಯ ಮನೆ, ಈಗಲೂ ಆಗಲೂ ಕುಸಿದು ಬೀಳೋದಕ್ಕೆ ಸಿದ್ಧವಾಗಿತ್ತು. ಜೊತೆ ಜೊತೆಗೆ ದೆವ್ವದ ಮನೆ ಅಂತಲೇ ಊರಿನಲ್ಲೆಲ್ಲ ಪ್ರಚಲಿತವಾಗಿತ್ತು. ನೆಲ ಅಂತಸ್ತು ಹಾವು ಹಲ್ಲಿಗಳ ಆವಾಸ ಸ್ಥಾನ. ಇನ್ನು ಕಾಂಪೌಂಡಿನ ಗೇಟಂತೂ ಬಿದ್ದು ಹೋಗಿ ಅದೆಷ್ಟೋ ವರ್ಷವಾಗ್ಬಿಟ್ಟಿತ್ತು. ಮೇಲಿನ ಮಾಳಿಗೆ ಇದ್ದದ್ರಲ್ಲಿ ವಾಸಿಯೇನೋ, ಆದರೆ ಅಲ್ಲೊಂದು ಉದ್ದನೆಯಾದಂತಹ ಜಗಲಿ ಇದ್ದು ಅದೂ ಶಿಥಿಲವಾಗ್ತಿತ್ತು. ಈ ಯುವಕರ ವಾಸಕ್ಕೆ ಅಂತ ಒಂದು ಗೊತ್ತುಪಡಿಸಿದಂತಹ ಕೋಣೆಯಂತೂ ಅಷ್ಟೆ, ಮನುಷ್ಯರ ವಾಸಕ್ಕಂತೂ ಅದು ಯೋಗ್ಯವಾಗಿರಲಿಲ್ಲ. ಬಹುಶಃ ಆ ಯುವ ಸನ್ಯಾಸಿಗಳಲ್ದಲೇ ಬೇರೆ ಯಾರೂ ಕೂಡ ಅಲ್ಲಿ ಸಮರ್ಥವಾದ ರೀತಿಯಲ್ಲಿ ವಾಸ ಮಾಡೋದಕ್ಕೆ ಧೈರ್ಯ ಮಾಡಿದ್ದಕ್ಕೆ ಸಾಧ್ಯವೇ ಇಲ್ಲ ಅನ್ಬೋದು. ಮನೆಯ ಒಂದು ಬದಿಯಲ್ಲಿ ಕಳೆ ಗಿಡಗಳು, ಬಳ್ಳಿಗಳು ಹೇರಳವಾಗಿ ಬೆಳೆದುಕೊಂಡು ಕಾಡಿನ ಹಾಗಾಗ್ಬಿಟ್ಟಿದೆ. ಹಿಂಭಾಗದಲ್ಲಿ ಒಂದು ಪುಟ್ಟ ಕೊಳ, ಅದು ಹಚ್ಚು ಹಸಿರಾದ ಪಾಚಿಯಿಂದ ತುಂಬಿಕೊಂಡ್ಬಿಟ್ಟಿದೆ. ಅಷ್ಟೇ ಅಲ್ಲದೆ ಲಕ್ಷಗಟ್ಟಲೆ ಸೊಳ್ಳೆಗಳಿಗೆ ಆವಾಸ ಸ್ಥಾನ ಆಗಿತ್ತು. ಒಟ್ಟಿನಲ್ಲಿ ಆ ಮನೆಯ ಒಳ ಹೊರಗ ಎಲ್ಲವೂ ಕೂಡ, ಎಲ್ಲದರಲ್ಲೂ ಕೂಡ ಪ್ರೇತಕಳೆ ಎದ್ದು ಕಾಣ್ತಿತ್ತು. ಇದೇ ಶ್ರೀರಾಮಕೃಷ್ಣ ಮಹಾಸಂಘದ ಮೊಟ್ಟ ಮೊದಲ ಮಠ ಅಂತ ನಾವು ಇಲ್ಲಿ ಗಮನಿಸ್ಬೋದು. ಹಾಗಾಗಿ ಇದೇ ಮೊಟ್ಟ ಮೊದಲವಾದಂಥ ಮಠ. ಆದರೆ ಎಲ್ಲವನ್ನ ಬಿಟ್ಟು ಈ ಕಟ್ಟಡವನ್ನು ಯಾಕೆ ಹಿಡಿದ್ರು? ಕಾರಣ ಗೊತ್ತಿರೋದೆ. ಏನದು? ಬಾಡಿಗೆ ಬಹಳ ಕಡಿಮೆ. ತಿಂಗಳಿಗೆ 11 ರೂಪಾಯಿ ಕೊಟ್ಟರೆ ಅದು ಹೆಚ್ಚು. ಜೊತೆ ಜೊತೆಗೆ ಇನ್ನೂ ಕೆಲವು ಅನುಕೂಲಗಳಿದ್ಲು. ಏನಿತ್ತು? ಇದು ಗಂಗಾ ನದಿಗೆ ಹತ್ತಿರವಾಗಿತ್ತು. ಹಾಗಾಗಿ ಈ ಯುವಕರ, ಈ ತರುಣ ಶಿಷ್ಯರ ಸ್ನಾನಾದಿಗಳಿಗೆ ಅನುಕೂಲವಾಗಿತ್ತು. ಅಷ್ಟೇ ಅಲ್ಲದೆ ಶ್ರೀರಾಮಕೃಷ್ಣರ ಅಂತ್ಯಕ್ರಿಯೆ ನಡೆದಂತಹ ಪವಿತ್ರ ಸ್ಥಳವೂ ಕೂಡ ಈ ಜಾಗಕ್ಕೆ ಹತ್ತಿರವಾಗಿತ್ತು. ಜೊತೆ ಜೊತೆಗೆ ಇದು ನಗರದ ಗಡಿಬಿಡಿ ಗಲಾಟೆಗಳಿಂದ ದೂರ ಇತ್ತು, ತುಂಬ ಪ್ರಶಾಂತವಾಗಿತ್ತು. ಹಾಗಾಗಿ ಎಲ್ಲ ಯುವ ಶಿಷ್ಯರು ಕೂಡ ಸಂತೋಷದಿಂದ ಈ ಬಾರಾನಗೂರ್ ಮಠವನ್ನು ಅಥವಾ ಬಾರಾನಗರದಲ್ಲಿದ್ದಂಥ ಮನೆಯನ್ನ ತಮ್ಮದನ್ನಾಗಿ ಮಾಡಿಕೊಂಡ್ರು. ಯುವ ಶಿಷ್ಯರು ಒಬ್ಬೊಬ್ಬರಾಗಿ ಬಂದು ಈ ಮಠದಲ್ಲಿ ವಾಸ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ವಾರಾಣಸಿಯಲ್ಲಿದ್ದಂತಹ ತಾರಕನಾಥ ನರೇಂದ್ರ ತಂತಿ ಕೊಟ್ಟು ಕರೆಸ್ಕೊಂಡ. ಅವನು ಬಂದು ಹಿರಿಯ ಗೋಪಾಲನ ಜೊತೆಗೆ ಮಠದಲ್ಲಿ ವಾಸ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ದಾನೆ. ಸುಮಾರು ಒಂದು ತಿಂಗಳ ಬಳಿಕ ಮಠದ ವಿಚಾರ ಎಲ್ಲ ತಿಳಿದು ಕಾಳಿಪ್ರಸಾದ ಬೃಂದಾವನದಿಂದ ಹಿಂತಿರುಗಿ ಬಂದ. ಹೀಗೆ ಶ್ರೀರಾಮಕೃಷ್ಣರು ದೇಹತ್ಯಾಗ ಮಾಡಿದ 6 ವಾರಗಳಲ್ಲಿ ಮಠ ಅಸ್ತಿತ್ವಕ್ಕೆ ಬಂತು ಅಂತ ನಾವಿಲ್ಲಿ ಗಮನಿಸ್ಬೋದು. ಮಠ ಅಸ್ತಿತ್ವಕ್ಕೆ ಬಂದರ ನಂತರ ಏನಾಯಿತು ಅನ್ನೋದನ್ನು ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.